Jammu ಕಾಶ್ಮೀರದ pahalgamನಲ್ಲಿ ಅಮಾಯಕ ಇಪ್ಪತ್ತ ಆರು ಜನ ಭಾರತೀಯರನ್ನ ಪಾಕಿಸ್ತಾನದ ಪಾಪಿ ಉಗ್ರರು ಕೊಂದು ಹಾಕಿದ್ರು. ತಮ್ಮ ಜೀವನದ ಸುಂದರ ಕ್ಷಣಗಳನ್ನ ಕಳೆಯೋದಕ್ಕೆ ಅಂತ ಹೋದಂತಹ ಪ್ರವಾಸಿಗರನ್ನ ಉಗ್ರರು ಒಂದು ಚೂರು ಕರುಣೆ ತೋರಿಸದೆ ಅವರ ಕುಟುಂಬದವರ ಮುಂದೆಯೇ ಕೊಂದು ಹಾಕಿದ್ರು. ಈ ಘಟನೆಗೆ ಭಾರತ ಮಾತ್ರ ಅಲ್ಲದೆ ಬೇರೆ ಬೇರೆ ದೇಶಗಳಿಂದಲೂ ಕೂಡ ಭಾರಿ ವಿರೋಧ ವ್ಯಕ್ತವಾಗಿತ್ತು. ಭಾರತ ಪಾಕಿಸ್ತಾನಕ್ಕೆ ಈ ನಿಟ್ಟಿನಲ್ಲಿ ತಕ್ಕ ಉತ್ತರ ಕೊಡಬೇಕು ಅಂತ ಎಲ್ಲರೂ ಕೂಡ ಆಗ್ರಹಿಸಿದ್ರು. ಕೋಟ್ಯಾಂತರ ಭಾರತೀಯರ ಆಗ್ರಹ ಕೂಡ ಇದೇ ಆಗಿತ್ತು, ಪಾಪಿ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನ ಕೊಡಬೇಕು ಅಂತ. ಅದರಂತೆ ಭಾರತೀಯ ಸೇನೆ operation sindoor ಮೂಲಕ ಪಾಪಿ ಪಾಕಿಸ್ತಾನದ ಉಗ್ರರಿಗೆ ತಕ್ಕ ಉತ್ತರವನ್ನ ಕೊಟ್ಟಿದೆ. Operation sindoor ಮೂಲಕ ಭಾರತೀಯರನ್ನ ಬಲಿ ಪಡೆದಂತಹ ಉಗ್ರರ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿದೆ. ಒಂಬತ್ತು ಪ್ರಮುಖ ಉಗ್ರ ನೆಲೆಗಳನ್ನ ಭಾರತೀಯ ಸೇನೆ ಉಡಿಸು ಮಾಡಿದೆ. ಪಾಕಿಸ್ತಾನದ ವಿರುದ್ಧ ಭಾರತ operation sindoor ಅನ್ನು ಕಾರ್ಯಾಚರಣೆಯನ್ನ ನಡೆಸಿ pak ಆಕ್ರಮಿತ ಕಾಶ್ಮೀರದಲ್ಲಿ ಹಾಗೂ ಪಾಕಿಸ್ತಾನದಲ್ಲಿರುವಂತಹ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿದೆ. ಜೈಷೆ ಮೊಹಮ್ಮದ್ ಹಾಗೂ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಉಗ್ರರಿಗೆ ತರಬೇತಿಯನ್ನ ನೀಡ್ತಾ ಇದ್ದಂತಹ ಒಂಬತ್ತು ಉಗ್ರರ ಕ್ಯಾಂಪ್ಗಳನ್ನ ಗುರುತಿಸಿ ಅವುಗಳಲ್ಲಿನ ಇಪ್ಪತ್ತೊಂದು ಕಟ್ಟಡಗಳನ್ನ ಮೇ ಆರರ ಮಧ್ಯರಾತ್ರಿ ಹೋಗಿ ಹೊಡೆದು ಹಾಕಿದೆ ಭಾರತೀಯ ಸೇನೆ. ನಿಜಕ್ಕೂ ಇದು ಸುಲಭದ ಮಾತಲ್ಲ. ಈ ಕಾರ್ಯಾಚರಣೆಯ ಹಿಂದಿರುವ ವ್ಯಕ್ತಿ ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅನ್ನೋದು ಬಹುತೇಕರಿಗೆ ಗೊತ್ತಿಲ್ಲ. ಅದು ಮೇ ಆರರ ಮಧ್ಯರಾತ್ರಿ. ಇಡೀ ದೇಶದ ಜನ ನೆಮ್ಮದಿಯ ನಿದ್ರೆಯಲ್ಲಿದ್ರು. ಆದ್ರೆ ಇಡೀ ದೇಶದ ಜನರ ಜೀವ ರಕ್ಷಕರಾಗಿದ್ದ ಯೋಧರು ಮಾತ್ರ ಜೀವವನ್ನ ಕೈಯಲ್ಲಿ ಹಿಡಿದು ಬಹುದೊಡ್ಡ ಸಾಹಸವೊಂದಕ್ಕೆ ಸನ್ನದ್ಧರಾಗಿದ್ರು. ಅದು ರಾತ್ರಿ ಸುಮಾರು ಒಂದು ನಲವತ್ನಾಲ್ಕರ ಸಮಯ. ರಾಜಸ್ಥಾನದ ಬಿಕೆನೇರ್ನಲ್ಲಿರುವಂತಹ ವಾಯುನೆಲೆಯಿಂದ ಹೊರಟ ಭಾರತೀಯ ವಾಯುಪಡೆಯ ಯುದ್ಧ ವಿಮಾನಗಳು ನೇರವಾಗಿ ವಾಯುವ್ಯ ದಿಕ್ಕಿನೆಡೆಗೆ ಪ್ರಯಾಣವನ್ನ ಬೆಳೆಸಿದ್ವು. ಹಾಗೆ ಬಿಕನೇರ್ ವಾಯುನೆಲೆಯಿಂದ ಹೊರಟ ಐಎಎಫ್ ಯುದ್ಧ ವಿಮಾನಗಳು ನೇರವಾಗಿ ಹೋಗಿದ್ದು ಪಾಕಿಸ್ತಾನದ ಕಡೆಗೆ. ಮೊದಲು pak ಆಕ್ರಮಿತ ಕಾಶ್ಮೀರದಲ್ಲಿರುವಂತಹ ಉಗ್ರರ ನೆಲೆಗಳನ್ನ ಧ್ವಂಸಗೊಳಿಸಲಾಯಿತು. ಆನಂತರ ಪಾಕಿಸ್ತಾನದೊಳಗೆ ನುಗ್ಗಿ ಅಲ್ಲಿರುವ ಒಂಬತ್ತು ಉಗ್ರರ ತರಬೇತಿ ಶಿಬಿರಗಳನ್ನ ನಾಶ ಮಾಡಿತು. ಹೀಗೆ ಭಾರತೀಯ ವಾಯುಪಡೆಯ ದಾಳಿಗೆ ನಲುಗಿದ ತಾಣಗಳು ಅಂದ್ರೆ ಮರ್ಕಸ್ ತೈಬಾ, ಮರ್ಕಸ್ ಸುಭಾನ್, ಮೆಹ್ಮೂನಾ ಜೋಯಾ, ಗುಲ್ಪುರ್ ಶಿಬಿರ, ಸರ್ಜಲ್ ಶಿಬಿರ, ಅಬ್ಬಾಸ್ ಶಿಬಿರ, ಸೈಯದ್ನ ಬೆಲಾಲ್ ಶಿಬಿರ, ಸವಾಯಿ ನಾಲಾ ಶಿಬಿರ ಮತ್ತು ಬರ್ನಾಲಾ ಶಿಬಿರ. ಒಟ್ಟು ಈ ಒಂಬತ್ತು ಪ್ರಾಂತ್ಯಗಳಲ್ಲಿರುವ ಅತ್ಯಾಧುನಿಕ ಸೌಲಭ್ಯವುಳ್ಳಂತಹ ಸುಮಾರು ಇಪ್ಪತ್ತೊಂದು ಕಟ್ಟಡಗಳನ್ನು ಭಾರತೀಯ ಸೇನೆ ಧ್ವಂಸಗೊಳಿಸಿತು. ಈ ಒಂಬತ್ತು ಕಟ್ಟಡಗಳನ್ನೇ ಆಯ್ದುಕೊಳ್ಳೋದಕ್ಕೆ ಬೇರೆಯದ್ದೇ ಕಾರಣ ಇದೆ. ಇವೆಲ್ಲ ಭಾರತದ ಹಿಟ್ ಲಿಸ್ಟ್ನಲ್ಲಿ ತುಂಬಾ ದಿನದಿಂದ ಇದ್ವು. ಕೆಲವು pahalgam ದಾಳಿಯ ಉಗ್ರರ ನೆಲೆಗಳು ಅಂತ ಇತ್ತೀಚೆಗೆ ಗುರುತಿಸಿಕೊಳ್ಳಲಾಗಿತ್ತು. ಮಧ್ಯರಾತ್ರಿಯ ಕತ್ತಲಲ್ಲಿ ಕೇವಲ ಇಪ್ಪತ್ತೈದು ನಿಮಿಷಗಳಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಇಪ್ಪತ್ತೊಂದು ಕಟ್ಟಡಗಳನ್ನ ಧ್ವಂಸಗೊಳಿಸೋದು ಸುಲಭದ ವಿಚಾರ ಅಲ್ಲ, ಅದು ಊಹೆಗೂ ನಿಲುಕದು. ಹೊಡೆಯೋದು ಆಮೇಲಿನ ಮಾತು. ಅಸಲಿಗೆ ಇಂತಹ ಶಿಬಿರಗಳು ಇಲ್ಲೇ ಇವೆ ಅನ್ನೋದ್ರ ನೀಲನಕ್ಷೆಯನ್ನ ಸಿದ್ಧಪಡಿಸೋದಿದೆಯಲ್ಲ, ಅದೇ ದೊಡ್ಡ ಸವಾಲಿನ ಕೆಲಸ. ಅದಕ್ಕೆಲ್ಲ ಗೂಢಾಚಾರಿಕೆ, ರಕ್ಷಣಾ ತಂತ್ರಗಾರಿಕೆಗಳನ್ನ ಕರತಲ ಮಲಕ ಮಾಡಿಕೊಂಡ ವ್ಯಕ್ತಿ ಬೇಕು ಅಂತ ಏಕೈಕ ವ್ಯಕ್ತಿ ಅಂದ್ರೆ ಒನ್ ಅಂಡ್ ಓನ್ಲಿ ಅದು ಅಜಿತ್ ದೋವಲ್. ಹೌದು, ಅಜಿತ್ ದೋವಲ್ ಅನ್ನೋ ಇವರು ಅಂತಿಂತ ವ್ಯಕ್ತಿಯಲ್ಲ, ಬಹು ಚಾಣಾಕ್ಷ. ಗೂಢಚಾರಿಕೆಯನ್ನ ತನ್ನ ರಕ್ತದ ಕಣ ಕಣದಲ್ಲಿಯೂ ಉಳಿಸ್ಕೊಂಡಿರುವ ಪರಾಕ್ರಮಿ. ಭಾರತದ ಉತ್ತರಾಖಂಡದ ಪೌರಿಯಲ್ಲಿ ಇಪ್ಪತ್ತು ಜನವರಿ ಸಾವಿರದ ಒಂಬೈನೂರ ನಲವತ್ತೈದರಂದು ಜನಿಸಿದ ಅವರು ಡೆಹ್ರಾಡೂನ್ನ King George Royal Indian Military ಕಾಲೇಜಿನಲ್ಲಿ ಪದವಿ ವ್ಯಾಸಂಗವನ್ನ ಮಾಡಿದ್ರು. ಆಗ್ರಾ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಕೇರಳದ ಕೇಡರ್ನ ಭಾರತೀಯ ಪೊಲೀಸ್ ಸೇವೆ ಸೇರಿದ ಅವರು ಆನಂತರ ಗುಪ್ತಚರ ಇಲಾಖೆಯಲ್ಲಿ ಗುಪ್ತಚರರಾಗಿ ಸೇವೆಯನ್ನ ಆರಂಭಿಸಿದ್ರು. ಅವರಿಗೆ ಕೊಟ್ಟಿದ್ದ ಮೊದಲ ಟಾಸ್ಕ್ ಪಾಕಿಸ್ತಾನದಲ್ಲಿ ಗೂಢಾಚಾರಿಯಾಗಿ ಸೇವೆ ಸಲ್ಲಿಸೋದು. ಅದನ್ನ ಸವಾಲಾಗಿ ಸ್ವೀಕರಿಸಿದ ಅವರು ಸುಮಾರು ಏಳು ವರ್ಷಗಳ ಕಾಲ ಪಾಕಿಸ್ತಾನದಲ್ಲಿ ಗೂಢಾಚಾರಿಯಾಗಿ ಸೇವೆಯನ್ನ ಸಲ್ಲಿಸಿದ್ರು. ಆಗ ಅವರು ಕಳಿಸಿದ ಅನೇಕ ಮಾಹಿತಿಗಳು, ಅಲ್ಲಿ ಅವರು ಗಮನಿಸಿದ ಪಾಕಿಸ್ತಾನ ಜನರ ನಾಡಿ ಮಿಡಿತವೇ ಭಾರತಕ್ಕೆ ತುಂಬಾ ನೆರವಾಗ್ತಾ ಇವೆ. ಆನಂತರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸಿಕ್ಕಿಂಅನ್ನ ಭಾರತದೊಂದಿಗೆ ವಿಲೀನಗೊಳಿಸುವ ಸಮಯದಲ್ಲಿ ಪಾಕಿಸ್ತಾನದಿಂದ ಭಾರತಕ್ಕೆ ಹಿಂದಿರುಗಿದ ಅವರು ಸಿಕ್ಕಿಂ ವಿಲೀನದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಅದಾದ ಮೇಲೆ ಮಿಜೋರಾಂ ಶಾಂತಿ ಒಪ್ಪಂದ, ಖಲಿಸ್ತಾನ್ ಚಳವಳಿಯ ನಿರ್ಮೂಲನೆ, ಪಂಜಾಬ್ ಗೋಲ್ಡನ್ ಟೆಂಪಲ್ ಮೇಲೆ ಉಗ್ರರ ದಾಳಿ ಆದಾಗ ನಡೆದಂಥ Operation Black Thunder, Operation Blue Star, ರೊಮೇನಿಯಾದ ರಾಜತಾಂತ್ರಿಕ ಲಿವಿಯು ರಾಡೋ ಅನ್ನೋರನ್ನ ಅಪಹರಿಸಿದ್ದ ಖಲಿಸ್ತಾನಿ ಉಗ್ರಗಾಮಿಗಳಿಂದ ಬಿಡಿಸಿಕೊಂಡು ಬರುವ ಕಾರ್ಯಾಚರಣೆಗಳಲ್ಲಿ ಅವರು ಉತ್ತಮವಾದ ಕೆಲಸವನ್ನ ಮಾಡಿ ಹೆಸರು ಮಾಡಿದ್ರು. ವಾಜಪೇಯಿ ಸರ್ಕಾರವಿದ್ದಾಗ ನಡೆದಿದ್ದ ಏರ್ ಇಂಡಿಯಾ ವಿಮಾನದ ಕಂದಹಾರ್ ಅಪಹರಣ ಪ್ರಕರಣದಲ್ಲಿ ಉಗ್ರರೊಂದಿಗೆ ಸಂಧಾನದ ನೇತೃತ್ವ ವಹಿಸಿದ್ದು ಇದೇ ಅಜಿತ್ ದೋವಲ್. ಆನಂತರ ಅವರನ್ನ ಭಾರತೀಯ ಗುಪ್ತಚರ ಇಲಾಖೆಯ ನಿರ್ದೇಶಕರನ್ನಾಗಿ ನೇಮಿಸಲಾಯಿತು. ಅದೇ ಹುದ್ದೆಯಿಂದ ಅವರು ಎರಡು ಸಾವಿರದ ಐದರಲ್ಲಿ ನಿವೃತ್ತರಾದರು.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರನ್ನ modi ಸರ್ಕಾರ ರಾಷ್ಟ್ರೀಯ ಸಲಹೆಗಾರರನ್ನಾಗಿ ನೇಮಿಸಿಕೊಂಡಿತು. ಅಲ್ಲಿಂದ ಇಲ್ಲಿಯವರೆಗೆ ಅವರು ಅನೇಕ ಸಂದರ್ಭಗಳಲ್ಲಿ ಕೇಂದ್ರ ಸರ್ಕಾರಕ್ಕೆ ಅತ್ಯಗತ್ಯವಾದ ಸಲಹೆಗಳನ್ನ ಕೊಟ್ಟಿದ್ದಾರೆ, ಕೊಡುತ್ತಲೂ ಇದ್ದಾರೆ. ಅದರಲ್ಲೂ ಎಲ್ಒಸಿಯಾದ್ಯಂತ ಭಯೋತ್ಪಾದಕ ಶಿಬಿರಗಳ ವಿರುದ್ಧ ಸರ್ಜಿಕಲ್ ದಾಳಿ ಮಾಡುವ ಸಂದರ್ಭದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಎರಡು ಸಾವಿರದ ಹದಿನೇಳರ ಚೀನಾದೊಂದಿಗಿನ ಡೋಕ್ಲಾಂ ಬಿಕ್ಕಟ್ಟು ಪರಿಹಾರದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಜಮ್ಮು ಮತ್ತು ಕಾಶ್ಮೀರದ ವಿಶೇಷ ಸ್ಥಾನಮಾನ ರದ್ದು ಸಂದರ್ಭದಲ್ಲಿ ವಿಶೇಷ ಪಾತ್ರವನ್ನು ನಿರ್ವಹಿಸಿದ್ರು. ಅಯೋಧ್ಯೆ ವಿವಾದದ ತೀರ್ಪು ಹೊರಬೀಳುವ ಮುನ್ನ ಇಡೀ ದೇಶದಾದ್ಯಂತ ಸಂಚರಿಸಿ ಮುಸ್ಲಿಂ ಧಾರ್ಮಿಕ ಮುಖಂಡರನ್ನ ಭೇಟಿ ಮಾಡಿ ತೀರ್ಪು ಹೊರಬಿದ್ದಾಗ ಯಾವುದೇ ಗಲಭೆಗಳು ಆಗದಂತೆ ಮೊದಲೇ ವೇದಿಕೆ ಸಜ್ಜು ಮಾಡಿದ್ದು ಇವರ ಸಂಧಾನ ಸಾಮರ್ಥ್ಯಕ್ಕಿರುವ ಮತ್ತೊಂದು ಕೈಗನ್ನಡಿ. ಅವರೇ ಈಗ operation sindoor ಕಾರ್ಯಾಚರಣೆಯ ಹೀರೋ ಅಂದ್ರೆ ತಪ್ಪಾಗಲ್ಲ. ಈ ಮೊದಲೇ ಹೇಳಿದಂತೆ ಪಾಕಿಸ್ತಾನ ನೆಲೆಯಲ್ಲಿದ್ದ ಉಗ್ರರ ಶಿಬಿರಗಳನ್ನ ಕರಾರುವಕ್ಕಾಗಿ ಹೊಡೆಯೋದಕ್ಕೆ ಕೇವಲ ಗಟ್ಸಿದ್ರೆ ಸಾಲದು, ಒಂದು ಕಟ್ಟುನಿಟ್ಟಾದ ಪ್ಲಾನಿಂಗ್ ಕೂಡ ಇರಬೇಕು. ಆ ಪ್ಲಾನಿಂಗ್ ಸಿದ್ಧವಾಗಿದ್ದು ಅಜಿತ್ ದೋವಲ್ ನೇತೃತ್ವದಲ್ಲಿ. ಇಲ್ಲಿ ಭಾರತದಲ್ಲಿ ಕುಳಿತುಕೊಂಡು ನೂರಾರು ಮೈಲುಗಳ ದೂರ ಇರೋ ಪಾಕಿಸ್ತಾನದಲ್ಲಿ ಎಲ್ಲೆಲ್ಲಿ ಉಗ್ರರ ಶಿಬಿರಗಳಿವೆ, ಅವುಗಳಲ್ಲಿ ಲಷ್ಕರ್ ಉಗ್ರ ಶಿಬಿರಗಳು ಯಾವುವು, ಜೈಷೆ ಮೊಹಮ್ಮದ್ ಉಗ್ರ ಶಿಬಿರಗಳು ಯಾವುವು ಇತ್ಯಾದಿಗಳನ್ನ ಕರಾರುವಕ್ಕಾಗಿ ಇಲ್ಲಿಂದಲೇ ಗುರುತು ಹಾಕೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದಕ್ಕಾಗಿ ಅವರು ಸಾಕಷ್ಟು ಶ್ರಮ ಪಟ್ಟಿದ್ದಾರೆ. ಸುಮಾರು ಹದಿನೈದು ದಿನಗಳವರೆಗೆ ತಯಾರಿ ನಡೆಸಿದ್ದಾರೆ. ಪಾಕಿಸ್ತಾನದಲ್ಲಿ ಏಳು ವರ್ಷಗಳ ಕಾಲ ಗೂಢಚಾರಿಯಾಗಿದ್ದಾಗ ತಾವು ಗಳಿಸಿದ ಅನುಭವವನ್ನೆಲ್ಲ ಇಲ್ಲಿ ಧಾರೆ ಎರೆದಿದ್ದಾರೆ. ಅದರ ಫಲವೇ ಈಗ ಪಾಕಿಸ್ತಾನ ಪದರುಗುಟ್ಟುವಂತೆ ಮಾಡಿದೆ. pahalgam ನಲ್ಲಿ ಏಪ್ರಿಲ್ ಇಪ್ಪತ್ತೆರಡರಂದು ನಡೆದ ಉಗ್ರರ ದಾಳಿಯ ನಂತರ ಅಜಿತ್ ದೋವಲ್ ಬಹುಶಃ ಸರಿಯಾಗಿ ನಿದ್ರೆಯನ್ನೂ ಮಾಡಿಲ್ವೇನೋ. ಯಾಕಂದ್ರೆ ಅಷ್ಟು ಅಪ್ಪಟ ದೇಶಭಕ್ತ ಅವರು. ನಿವೃತ್ತಿ ಆದ್ರೂ ಈಗಲೂ ದೇಶಕ್ಕಾಗಿ ದುಡಿತಾ ಇರೋ ಮನಸ್ಸು ಅವರದ್ದು. ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ತಮ್ಮ ಅಧಿಕಾರವನ್ನೆಲ್ಲ ಬಳಸಿಕೊಂಡು ಗುಪ್ತಚರ ಇಲಾಖೆ, ಪಾಕಿಸ್ತಾನದಲ್ಲಿ ಈಗಲೂ ನೆಲೆಸಿರುವ ಭಾರತೀಯ ಗೂಢಾಚಾರಿಗಳು, ರಕ್ಷಣಾ ಇಲಾಖೆ ಅಧಿಕಾರಿಗಳು, ಕೇಂದ್ರ ಗೃಹ ಇಲಾಖೆ ಅಧಿಕಾರಿಗಳು, ಮೂರು ಪಡೆಗಳ ಅಧಿಕಾರಿಗಳು ಇವರನ್ನೆಲ್ಲ ಗುಟ್ಟೆ ಹಾಕೊಂಡು ಒಂದು ದೊಡ್ಡ ಕಾರ್ಯಾಚರಣೆಗಾಗಿ ಮಾಹಿತಿ ಕಲೆ ಹಾಕಿ ದಾಳಿಯ ರೂಪುರೇಷೆಗಳನ್ನ ಸಿದ್ಧಗೊಳಿಸಿ ಅದನ್ನ ಮೂರೂ ಪಡೆಗಳಿಗೆ ನೀಡಿ ಅತ್ತ ಹೊರ ಜಗತ್ತಿಗೆ ಇನ್ನೂ ಸಭೆಗಳನ್ನ ನಡೆಸ್ತಾ ಇರುವಂತೆ, ನಾನಾ ರಾಜ್ಯಗಳಲ್ಲಿ ಮೋಕ್ ಡ್ರಿಲ್ ನಡೆಸ್ತಾ ಇರುವಂತೆ ಭಾಸವಾಗುವಂತೆ ಮಾಡಿ ಏಪ್ರಿಲ್ ಆರರ ಮಧ್ಯರಾತ್ರಿ ಏಕಾಏಕಿ ಶತ್ರು ಪಾಳಯದ ಒಳಕ್ಕೆ ನುಗ್ಗಿ ಹೊಡೆಯುವಂತಹ ಕಾರ್ಯತಂತ್ರವೇ ಅಜಿತ್ ದೋವಲ್ ಅವರ ಸ್ಪೆಷಾಲಿಟಿ.
ಇಂತಹ ಸಂದರ್ಭಗಳಲ್ಲಿ ಮೊದಲು ಏನ್ ಮಾಡಬೇಕು, ಯಾವುದನ್ನ ಮೊದಲಿಗೆ ಕಂಟ್ರೋಲ್ಗೆ ತೆಗೆದುಕೊಳ್ಬೇಕು, ಒನ್ ಬೈ ಒನ್ ಯಾರು ಯಾರನ್ನ ಭೇಟಿ ಮಾಡಿ ಏನೇನು ಚರ್ಚೆ ಮಾಡಬೇಕು, ಚರ್ಚಿಸಿದ ವಿಚಾರಗಳು ನಾಲ್ಕು ಗೋಡೆ ದಾಟಿ ಆಚೆ ಹೋಗದಂತೆ ಹೇಗೆ ಎಚ್ಚರಿಕೆ ವಹಿಸಬೇಕು, ಹೇಗೆ ಅಂದುಕೊಂಡಿದ್ದನ್ನ ಕರಾರುವಕ್ಕಾಗಿ ಮಾಡಿ ಮುಗಿಸ್ಬೇಕು, ಇವೆಲ್ಲವನ್ನ ಅರೆದು ಕುಡಿದಿರುವ ಅಜಿತ್ ಅವರ ಮಾತು ಅಂದ್ರೆ ಖುದ್ದು ಪ್ರಧಾನಿ ನರೇಂದ್ರ modi, ಅಮಿತ್ ಶಾ, ರಾಜನಾಥ್ ಸಿಂಗ್ ಅವರಿಗೂ ವೇದವಾಕ್ಯ. ಈಗ Operation sindoorನ ಮೊದಲನೇ ದಾಳಿ ಮುಗಿದ ನಂತರ ಭಾರತದ ಮಿತ್ರ ರಾಷ್ಟ್ರಗಳಿಗೆ ಭಾರತದ ಈ ದಾಳಿಯನ್ನ ಯಾಕೆ ಮಾಡಿದ್ದು, ಭಾರತದ ನಿಜವಾದ ಗುರಿ ಕೇವಲ ಉಗ್ರರು ಮಾತ್ರ, ಪಾಕಿಸ್ತಾನದ ನಾಗರಿಕರು ಅಲ್ಲ ಅನ್ನೋ ವಿಚಾರಗಳನ್ನ ಭಾರತದ ಮಿತ್ರ ರಾಷ್ಟ್ರಗಳಿಗೆ ಮನದಟ್ಟು ಮಾಡಿಕೊಡುವ ಜವಾಬ್ದಾರಿಯನ್ನ ದೋವಲ್ ಅವರೇ ಹೊತ್ತಿದ್ದಾರೆ. ಮೇ ಏಳರಂದು ದಾಳಿ ಸಂಪೂರ್ಣವಾಗಿ ನಡೆದ ಕೂಡಲೇ ಅವರು America, Russia, Japan, Saudi Arabia, France ಮುಂತಾದ ನಾಯಕರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ. ಹೀಗೆ ಎಲೆಮರೆಯ ಕಾಯಿಯಂತೆ ನಿಂತು ಈಗಲೂ ಅವರು ಹಲವಾರು ಕಾರ್ಯಾಚರಣೆಗಳನ್ನ ನಡೆಸ್ತಲೇ ಇದ್ದಾರೆ. ಅಂತವರು ಇರುವುದು ನಮ್ಮ ದೇಶದ ಹೆಮ್ಮೆ. ಇದೀಗ ಭಾರತೀಯರು ನಾವೆಲ್ಲ ನೆಮ್ಮದಿಯಿಂದ ಪ್ರತಿದಿನ ರಾತ್ರಿ ನಿದ್ದೆಗೆ ಜಾರ್ತೀವಿ ಅಂದ್ರೆ ಇಂತಹ ಅಧಿಕಾರಿಗಳೇ ಅದಕ್ಕೆ ಪ್ರಮುಖ ಕಾರಣ. ಇಂಥವರಿಗೆ ದೇವರು ಇನ್ನಷ್ಟು ಶಕ್ತಿ ನೀಡ್ಲಿ ಅನ್ನೋದು ನಮ್ಮ ಪ್ರಾರ್ಥನೆ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.